Praise Lord. ನನ್ನ ಹೆಸರು ಜೇಸು, ನನ್ನ ಹೆಂಡತಿ ಹೆಸರು ಸುಶೀಲಾ. ಇಬ್ಬರು ಮಕ್ಕಳು, ಒಬ್ಬಳು ದೀಪಿಕಾ ಅಂತ, ಇನ್ನೊಬ್ಬಳು ಸೋನಿಕಾ. ನಾನು ಈಗ ಇರುವುದು ಮ್ಯಾಂಗ್ಳೂರಿನ ಎಂಬತ್ತು ಕಿಲೋಮೀಟ್ರ್ ಆಚೆಗೆ ಮಲ್ಪೆ ಅಂತ ಊರ ಹೆಸರು. ಅಲ್ಲಿ ಇರುವ ಅಡ್ರೆಸ್ಸು ಆ ಕುಂಜುಪೇಟು ಶಾರದಾ ಕಲ್ಯಾಣ ಉಡುಪಿ, ಆ ಅಡ್ರೆಸ್ಸಲ್ಲಿ ಈಗ ಇರುವುದು. ನಾನು ಮೊದಲಿದ್ದದ್ದು ಮ್ಯಾಂಗ್ಳೂರಲ್ಲಿ. ಮ್ಯಾಂಗ್ಳೂರಲ್ಲೊಂದು ಇಪ್ಪತ್ತ ಎಂಟು ವರ್ಷ ಇದ್ದೀನಿ, ಇಪ್ಪತ್ತೆಂಟು ವರ್ಷ ಹೌದು. ಮ್ಯಾಂಗ್ಳೂರಲ್ಲಿ ಇರುವಾಗ ನನಗೆ ಸ್ವಂತ ಬೋಟ್ ಇತ್ತು. ಸ್ವಂತ ಬೋಟ್ ಬೋಟ್ ಅಂದರೆ ಫಿಶಿಂಗ್ ಬೋಟು, ಮೀನು ಹಿಡಿಯುವ ಫಿಶಿಂಗ್ ಬೋಟು, ಸ್ವಂತ ಬೋಟ್ ಇತ್ತು. ಇಪ್ಪ ಇಪ್ಪತ್ತು ಮೂರು ಇಪ್ಪತ್ತ್ನಾಲ್ಕು ವರ್ಷಗಾಲ ಆ ಬೋಟಲ್ಲಿ ಇದ್ದೆ ನಾನು. ಹಾಂ, ಬ್ಯಾಂಕ್ ಲೋನ್ ತಗೊಂಡದ್ದು, ಮತ್ತು ಇವರು ಈ ಪಾರ್ಟಿ ಅವರ ಹತ್ರ ಅಡ್ವಾನ್ಸ್ ತಗೊಂಡದ್ದು. ಹಾಗೆ ಲಕ್ಷರಾಗಿತ್ತು ಜೀವನ. ಪುನಃ ಹಾಗೆ ಸ್ವಲ್ಪ ಅದರಲ್ಲಿ ಸಾಲ, ಬೋಟ್ ರಿಪೇರಿ ರಿಪೇರಿ ಬಂತು, ಅಲ್ಲಿ ಸಾಲ ತಗೊಂಡು ಇಲ್ಲಿ ಸಾಲ ತಗೊಂಡು ಅದು ಸಾಲನ ತೀರಿಸಲಿಕ್ಕೆ ಆಗಿಲ್ಲ. ಮತ್ತು ಒಂದು ಇಪ್ಪತ್ನಾಲ್ಕು ವರ್ಷ ನಂತರ ಒಂದು ನಾಲ್ಕು ವರ್ಷ ಹಿಂದೆಗೆ ಬೋಟು ಆಗಲಿಲ್ಲ, ಅದನ್ನು ರನ್ ಮಾಡಲಿಕ್ಕೆ ಆಗಿಲ್ಲ. ಸಾಲಗಳೆಲ್ಲ ಸಾ ಜಾಸ್ತಿ ಆಗಿದೆ. ಮಕ್ಕಳಿಗೆ ಸ್ಕೂಲಿಗೆ ಮಕ್ಕಳನ್ನು ಕಲಿಸಲಿಕ್ಕೆ ಆಗಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಏನು ಉಭಯ ಇಲ್ಲದೆ ಬೋಟನ್ನು ಸೇಲ್ ಮಾಡಿ ಆಗಿದೆ. ಬೋಟ್ ಸೇಲ್ ಮಾಡಿ ಆದ ನಂತರ ಮ್ಯಾಂಗ್ಳೂರಲ್ಲಿ ನಾನಿರುವಾಗ ಒಂದು ಒಂದು ಕಂಪನಿಯಲ್ಲಿ ನಾನು ಲೇಬರಾಗಿ ಒಂದು ಬೋಟಿಗೆ ಸೇರಿದೆ ನಾನು. ಆ ಬೋಟಿಗೆ ಸೇರಿ ಒಂದು ಒಂದೇ ತಿಂಗಳಲ್ಲಿ ಆ ಬೋಟು ಬೋಟು ಮುಳುಗಿದೆ. ಬೋಟ್ ಬೋಟಲ್ಲಿ ಏನೋ ಈ ಇಂಜಿನ್ ಕಂಡೀಷನ್ ಎಲ್ಲ ಕಾಣ್ತದೆ, ಬೋಟು ಮುಳುಗಿ ಆಗಿದೆ. ಆ ಆ ಅವರಿಗೆ ಆ ಸೌಕರ್ಯಕ್ಕೆ ಎರಡು ಬೋಟ್ ಇತ್ತು, ಇನ್ನೊಂದು ಬೋಟೊಂದು. ಸರಿ, ನಾವು ಒಂದು ಬೋಟು ಮುಳುಗಿ ಆಗಿದೆ, ಬೇಡ, ನಾನು ನಿಮ್ಮ ನಿಮ್ಮ ಬೋಟಲ್ಲಿ ಬರೋದಿಲ್ಲ ಅಂತಂದು ಅವ್ರಿಗೆ ಕೇಳಲಿಲ್ಲ. ಪುನಃ ಇನ್ನೊಂದು ಬೋಟಲ್ಲಿ ನಾನು ಹಾಕಿದ್ರು ಅವರು, ಇಲ್ಲ ನೀನೇ ಹೋಗಬೇಕಂದು ಆ ಬೋಟಲ್ಲಿ ಹಾಕಿದ್ದು. ಆ ಬೋಟಲ್ಲಿ ಕೊಂಡು ಹೋಗಿದೆ. ಆ ಬೋಟಲ್ಲಿ ಕೊಂಡು ಹೋಗಿ ಅದು ಸಹ ಒಂದು ತಿಂಗಳಲ್ಲಿ ಅದು ಸಹ ಮುಳು ಮುಳುಗೋಗಿದೆ. ಇದು ಆಗಬಾರದಿತ್ತು. ನನ್ನ ಮೂವತ್ತು ಮೂವತ್ತೈದು ವರ್ಷ ಸರ್ವೀಸಲ್ಲಿ ಎರಡು ಬೋಟು ಅಂದರೆ ಅದು ಎಂಬತ್ತು ಲಕ್ಷ ವ್ಯಾಲ್ಯೂ ಆ ಬೋಟಿಗೆ. ಎರಡು ಬೋಟು ಮುಳುಗಿ ಹೋಗಿತ್ತು. ಭಾಳ ದೊಡ್ಡ ಒಂದು ಬೇ ಬೇಜಾರದ ಸಂಗತಿ ಆಗಿದೆ. ಎಂತ ಮಾಡೋದು? ಇನ್ನು ಮ್ಯಾಂಗ್ಳೂರಲ್ಲಿ ನಾನು ನಿಲ್ಲುವಾಗ ನನಗೆ ಇನ್ನು ಬೇರೆ ಬೋ ಬೋಟ್ ನನಗೆ ಸಿಕ್ಕಲಿಕ್ಕಿಲ್ಲ. ಸ್ವಂತ ಬೋಟು ಹೋಗಿದೆ. ಇಲ್ಲೊಂದು ಮೂವತ್ತು ಬೋನ್ ಚಿನ್ನ ಉಂಟು, ಅದು ಸಹ ಬ್ಯಾಂಕಲ್ಲಿಂದು ಒಂಬತ್ತು ವರ್ಷ ಅದು ಬ್ಯಾಂಕಲ್ಲೇ ಉಂಟು, ಅದನ್ನು ಮನೆಗೆ ತರಲಿಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ. ಹಾಂ, ಅದರಲ್ಲಿ ಈ ಬೋಟ್ ಎರಡು ಮುಳು ಮುಳುಗಿದ ನಂತರ ಪುನಃ ನಾನು ಇಲ್ಲಿ ಮ್ಯಾಂಗ್ಳೂರಲ್ಲಿ ನನಗೆ ಬೋಟು ಹೋಗಲಿಕ್ಕೆ ಬೋಟ್ ಯಾರು ಯಾರು ಕೊಡಲಿಕ್ಕೆ ಮುಂದೆ ಬರೋದಿಲ್ಲ, ಬೋಟು ಮುಳುಗಿದ ಕಾರಣ. ಆಗ ಅಂಥ ಸಮಯದಲ್ಲಿ ಈ ಈ ಈ ಬೋಟಿನ ಎಲ್ಲ ವಿಷಯ ಎಲ್ಲ ತಲೆಗೆ ತಗೊಂಡು ನನಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಹಾರ್ಟಲ್ಲಿ ಪ್ರಾಬ್ಲಮ್ ಆಗಿ ಮತ್ತು ಒಂದು ಎರಡು ತಿಂಗಳಲ್ಲಿ ಪುನಃ ನನಗೆ ಒಂದು ಆಂಜಿಯೋಪ್ಲಾಸ್ಟಿ ಆಗಿದೆ. ನಾನು ಕಡಲಿಗೆ ಹೋಗಲಿಕ್ಕಿಲ್ಲ, ಡಾಕ್ಟ್ರು ನನ್ನನ್ನು ಕಡಲಿಗೆ ಹೋಗಿಲ್ಲ ಇಲ್ಲಂದು ಹೇಳಿ ಆಗಿದೆ. ಅಂದರೆ ಸಮುದ್ರಕ್ಕೆ ಹೋದರೆ ನನಗೆ ನಿದ್ದೆ ಬೇಕು, ನಿದ್ರೆಯಲ್ಲಿ ಸಮುದ್ರದಲ್ಲಿ ಹೋದವರಿಗೆ ಅಲ್ಲಿ ಮನೆಯಲ್ಲಿ ನಿದ್ದೆ ಮಾಡುವಾಗ ಅಲ್ಲಿ ನಿದ್ದೆ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಗಾಳಿ ಬರ್ತದೆ, ಅಲ್ಲಿ ವೇವ್ಸಲ್ಲಿ ಅಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ. ಆದ ಕಾರಣದ ಈ ಡಾಕ್ಟ್ರು ನೀವು ಕಡಲಿಗೆ ಸಮುದ್ರಕ್ಕೆ ಹೋಗಲಿಕ್ಕೆ ಇಲ್ಲ ಅಂತ ಹೇಳಿಬಿಟ್ರು. ಅಪ್ಪ ಸಮುದ್ರಕ್ಕೆ ಹೋಗದ ನನಗೆ ಏನು ಆಫೀಸ್ ಕೆಲಸ, ನನಗೆ ನಾನು ಸಮುದ್ರದಲ್ಲಿ ಹೋದವನಿಗೆ ಸಮುದ್ರ ಕೆಲಸವೇ ನನಗೆ ಗೊತ್ತು, ಬೇರೆ ಕೆಲಸ ನನಗೆ ಹೋಗಲಿ ನನಗೆ ಆಗೋದಿಲ್ಲ. ಹಾಂ, ಅಂಥ ಆ ಪರಿಸ್ಥಿತಿಯಲ್ಲಿ ನಾನು ಒಂದು ವರ್ಷ ನಾನು ನನ್ನ ಮನೆಯಲ್ಲಿ ಇದ್ದೇನೆ. ನನ್ನ ಹೆಂಡತಿ ಕೂಗಿದಳು, ಹಾಂ ನೀವು ಇಷ್ಟು prayer ಮಾಡಿದ್ದೀರಾ, ನಿಮಗೆ ಅದು ಮಾಡ್ತಾರೆ ದೇವರು ಇದು ಮಾಡ್ತಾರೆ ಅಂತ ಹೇಳಿಕೊಂಡು ನಿಮ್ಮ ಸ್ವಂತ ಬೋಟ್ ಇತ್ತು, ಅದು ಸಹ ನಿಮಗೆ ಕಳೆಕೊಂಡು ಆಯಿತು. ನೀವು ಬೇರೆ ಬೋಟಲ್ಲಿ ನೀವು ದುಡಿದು ತಿನ್ನುವಂತ ಹೇಳ್ಬಿಟ್ರೆ ಆ ಬೇರೆ ಬೋಟ್ ಇದ್ದಾಗ ಎರಡು ಬೋಟು ಸಹ ಮುಳುಗಿ ಹೋಗಿದೆ. ಇನ್ನು ನೀವು ಯಾವ ಯಾವುದು prayer ಮಾಡಿ ಇನ್ನು ನಿಮಗೆ ನಿಮಗೆ ದೇವರು ಏನು ಮಾಡ್ತಾರೆ, ನಿಮ್ಮ prayer ಮಾಡಿ ನಿಮಗೆ ಪ್ರಯೋಜನ ಇಲ್ಲ ಅಂತ ಅವಳು ಕೂಗಿದಳು. ಮತ್ತು ಯಾಕೆಂದರೆ ಒಂದು ಒಂದು ಮಗಳು ಮಾತ್ರ ಕೆಲಸಕ್ಕೆ ಹೋದು ಒಂದು ವರ್ಷ ಆಗಿದೆ, ಒಂದು ಆರು ತಿಂಗಳು ಮಾತ್ರ ಆಗಿದೆ ಅವಳು. ಇನ್ನೊಬ್ಬಳು ಸೆಕೆಂಡ್ ಇಯರ್ ಡಿಗ್ರಿಯಲ್ಲಿದ್ದರು. ಆಗ ನಾನು ಮನೆಯಲ್ಲಿದ್ದರೆ ಈ ಮಕ್ಕಳ ಮದುವೆ, ಮಕ್ಕಳ ಪುನಃ ಎಜುಕೇಷನ್ ಮತ್ತು ಅದು ಬೋಟು ಸೇಲಾದ್ರಿಂದ ಅದರ ಸಾಲ ಇರುತ್ತೆ, ಇದೆಲ್ಲ ಆಗೋದಿಲ್ಲ. ಆಗ ನಾನು ನನ್ನ ಮನೆಯವ್ರ ಹತ್ರ ಹೇಳಿದೆ, ದೇವರು ಕೈ ಬಿಡುವುದಿಲ್ಲ, ಆ ನೋಡಿ ನಾನು ಈಗ ಮನೆಯಲ್ಲಿ ನಾನು ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ನಾನು ಹೇಳಿದರು, ನಿಮಗೆ ನಿಮಗೆ ಹೋಗಲಿಕ್ಕೆ ಆಗ್ತದೆ, ಆದರೆ ಡಾಕ್ಟ್ರು ಸಮುದ್ರಕ್ಕೆ ಹೋಗಬಾರದಂತ ಹೇಳಿ ಆಗ್ತದೆ, ನೀವು ಹೇಗೆ ಹೋಗೋದು? ನನ್ನ ದೇ ನನ್ನನ್ನು ದೇವರು ಮನೆಯಲ್ಲಿ ಕೂಳುದಿಲ್ಲ, ನಾನು ಪುನಃ ನನ್ನ ಸಮುದ್ರಕ್ಕೆ ಹೋಗ್ತೇನೆ. ಅದು ಅದಕ್ಕೆ ನಾನು ಅವರ ಹತ್ರ ಭರವಸೆ ಅಂದರೆ ಅವರಿಗೆ ನಂಬಿಕೆ ಇಲ್ಲ, ನನಗೆ ನಂಬಿಕೆ ಇತ್ತು. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಇಲ್ಲಿ ನನಗೆ ಕೊಂಡೋಗಲಿಕ್ಕೆ ಮ್ಯಾ ಇದು ಮ್ಯಾಂಗ್ಳೂರು ಹಾರ್ಬರ್ ನಮಗೆ ಬೋಟ್ ಯಾರು ಕೊಡಲಿಕ್ಕೆ ಮುಂದೆ ಬರುವುದಿಲ್ಲ. ಯಾಕಂದರೆ ನನ್ನ ಕೈಯಲ್ಲಿ ಎರಡು ಬೋಟು ಮುಳುಗಿ ಹೋಗಿ ಆಗಿದೆ, ಮತ್ತೆ ಕೊಡಲಿಕ್ಕಿಲ್ಲ ಅಂತ ಇರುವಾಗ ನಾನು ಮಲ್ಪೆಗೆ ಹೋಗಲಿಕ್ಕೆ ಮುಂಚೆ ಮಂಗಳೂರು ಯೇಸು ಕರೆಯುತ್ತಾನೆ prayer ಅವರಿಗೆ ಒಂದು ವ್ಯಾಪಾರ ಆಶೀರ್ವಾದ ಯೋಜನೆಯಲ್ಲಿ ನಾನು ಪಾಲ್ಗಾರರಾಗಿ ಇಲ್ಲಿ ಇದ್ದ ಸೇವಕರಿಂದ ನಾನು ನಾನು ಪ್ರಾರ್ಥನೆ ಮಾಡಿಕೊಂಡು ನಾನು ಮಲ್ಪೆಗೆ ಹೋದದ್ದು. ನಾನು ಮಲ್ಪೆಗೆ ಹೋಗಿ ಒಂದು ಒಂದು ಸಾಹುಕಾರ ಹತ್ರ ಅವರಿಗೊಂದು ಪತ್ತು ಬೋಟುಗಳಿದೆ ಅವರಿಗೆ. ಒಂದು ಬೋಟಲ್ಲಿ ನಾನು ಡ್ರೈವರಾಗಿ ಹೋಗಲಿಕ್ಕೆ ನಾನು ಅಲ್ಲಿ ಹೋಗಿ ಸೇರಿಕೊಂಡದ್ದು. ವಿಶೇಷವಾಗಿ ಮಂಗಳೂರಲ್ಲಿ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬಂದು ಈ ಪ್ರಾರ್ಥನೆ ಮಾಡಿಕೊಂಡು ಹೋದ ಫಸ್ಟ್ ವರ್ಷ ಎರಡು ಸಾವಿರದ ಹದಿನೈದು ನಾನಲ್ಲಿ ಹೋಗಿ ನನ್ನ ಫಿಶಿಂಗಲ್ಲಿ ವಿಶೇಷಿತ ವಿಶೇಷವಾಗಿ ಅಂದರೆ ಎಷ್ಟೋ ಬೋಟುಗಳು ನಮ್ಮ ನನ್ನ ಒಟ್ಟಿಗೆ ಎಷ್ಟೋ ಬೋಟುಗಳುಂಟು, ಅವರಿಗಿಂತ ಜಾಸ್ತಿ ಜಾಸ್ತಿ ಮೀನುಗಳು ನನ್ನ ಬಲೆಯಲ್ಲಿ ಇತ್ತು. ಪೇದ್ರನ ಬಲೆಯಲ್ಲಿ ಮೀನು ಇತ್ತು, ಆ ಬಲೆ ಹರಿದು ಹೋಯ್ತಂತ ನಮ್ಮ ವೇದ ಪುಸ್ತಕದಲ್ಲಿ ನಾವು ನಾವೆಲ್ಲರೂ ಓದಿದ್ದ ಅದೇ ಥರವೇ ಇಲ್ಲಿ ಪ್ರಾರ್ಥನೆ ಮಾಡಿ ನಾನು ಹೋಗಿ ಹೋಗಿದ ನಂತರ ನಾನು ಆ ಬೋಟಲ್ಲಿ ಎಷ್ಟೋ ಸಾರಿ ಬಲ ಹರಿದು ಹೋಗಿ ಹೋದ ಹೋಗಿದೆ, ಹೋಗಿ ಪುನಃ ಮೀನು ಸಿಕ್ಕಿದೆ ಅಂಥ ದೇವರ ಆಶೀರ್ವಾದ. ಮತ್ತು ನನ್ನ ನಮ್ಮ ಒಟ್ಟಿಗಿರೋ ಫ್ರೆಂಡ್ಸ್ನವರೆಲ್ಲ ಕೇಳಿದರು, ಹಾಂ ಅವರಿಗೆ ಮಾತ್ರ ಯಾಕೆ ಅಷ್ಟು ಮೀನು ಬೀಳ್ತದೆ, ನಮ್ಮ ಇಷ್ಟು ಬೋಟ್ ಉಂಟು, ಅವ್ರಿಗೆ ಎಷ್ಟು ಆದ ಯಾಕೆ ಅವ್ರಿಗೆ ಮಾತ್ರ ಎಷ್ಟು ಮೀನು ಉಳಿತದೆ? ಅದರಲ್ಲಿ ಒಬ್ಬ ಒಬ್ಬ ಸೌರ ಹೇಳಿದ, ಅವರ ಲೆಕ್ಕ ನಮ್ಮ ಇಟ್ಟುಕೊಳ್ಳಬಾರ್ದು. ಅವರು ಮೊದಲು ತುಂಬ ಅವರು ಕಷ್ಟಪಟ್ಟಿದ್ದರು, ಈಗ ಅವರನ್ನು ದೇವರನ್ನು ಆಶೀರ್ವಾದ ಮಾಡಿದ್ದಾರೆ, ಅದು ಅವರ ಮೀನು ನಮಗೆ ಸಿಗುದಿಲ್ಲ. ಆದ ಕಾರಣ ನೀ ಅವರ ಲೆಕ್ಕ ನೀ ಕೇಳಬೇಡ, ಹಾಂ ಅವರ ಮೀನು ಲೆಕ್ಕ ನಮಗೆ ಬೇಡ. ನಮ್ಮ ಗ್ರೂಪಲ್ಲಿ ಇದ್ದ ಬೇರೆ ಬೋಟದ ಲೆಕ್ಕ ಮಾತ್ರ ನಮಗೆ ಕೇಳುವ, ಅವರ ಬೋಟ್ ಲೆಕ್ಕ ನಮಗೆ ಕೇಳುವ ಅಂದ ಆಗ ಅಷ್ಟು ಹೇಳುವ ಲೆಕ್ಕದಲ್ಲಿ ದೇವರು ಆ ಬೋಟನ್ನು ಆಶೀರ್ವಾದ ಮಾಡ್ತಾರೆ. ಅದೇ ಹತ್ತು ಬೋಟ್ ಇರುವ ಆ ಬೋಟಲ್ಲಿ ನನಗೆ ಈಗ ಆ ಅಂಥ ಟೈಮಲ್ಲಿ ಫಿಫ್ಟಿ ಸಿಕ್ಸ್ ಏಜ್ ಆಗಿದೆ. ಮೂರು ವರ್ಷ ಈಗ ಈಗ ಫಿಫ್ಟಿ ನೈನ್ ಆಗಿದೆ, ಆಗ ಫಿಫ್ಟಿ ಸಿಕ್ಸ್ ಆಗ್ತದೆ. ಯಾಕಂದರೆ ಹತ್ತು ಬೋಟಿನಲ್ಲಿ ಇರುವ ಡ್ರೈವರ್ಸ್ಗಳು ನನ್ನಿಂದ ಯಂಗ್ ಏಜ್. ಆದರೂ ಸಹ ಆ ಹತ್ತು ಬೋಟಲ್ಲಿ ಆ ವರ್ಷ ನಾನೇ ಲೀಡಿಂಗ್ ಫಿಶಿಂಗ್ ಕಂಪನಿಯಲ್ಲಿ ಒಂದು ಕೋಟಿ ಅರವತ್ತೊಂದು ಲಕ್ಷ ಫಿಶಿಂಗ್ ಆ ಆ ಕಂಪನಿಯಲ್ಲಿ. ಸಾಹುಕಾರಿಗೆ ಭಾಳ ಖುಷಿಯಾಗಿದೆ. ಖುಷಿಯಾದ ಕಾರಣ ಅವರು ನೆಕ್ಸ್ಟ್ ಸೀಸನಲ್ಲಿ ನನಗೆ ಆ ಬೋಟ್ ಐವತ್ತು ಲಕ್ಷ ವ್ಯಾಲ್ಯೂ ಆ ಬೋಟು, ಅವರು ನಾಲ್ಕು ಜನ ಪಾರ್ಟ್ನರು ನನ್ನನ್ನು ಅದರಲ್ಲಿ ಒಂದು ಪಾರ್ಟ್ನರ್ ಆಗಿ ಸೇರಿಕೊಂಡ್ರು. ಹಣ ಹಾಕಲಿಲ್ಲ, ಇನ್ವೆಸ್ಟ್ಮೆಂಟ್ ನಾನು ಹಾಕಲಿಲ್ಲ, ಆದರೂ ಬರೀ ಕೈ ನನಗೆ ನನ್ನನ್ನು ಅವ್ರು ಪಾರ್ಟ್ನರ್ ಆಗಿ ಸೇರಿಕೊಂಡ್ರು. ದೇವರ ಕೃಪೆ ಅದು. ಫಸ್ಟ್ ವರ್ಷ ಐದು ಲಕ್ಷ ನನಗೆ ಪ್ರಾಫಿಟ್ ಬಂದಿದೆ. ಈಗ ಕಳೆದ ವರ್ಷದಲ್ಲಿ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಪ್ರಾ ನಲವತ್ತು ಪ್ರಾಫಿಟ್ ಬಂದಿದೆ. ಬರೀ ಕೈಯಲ್ಲಿ ನಾನು ಏನು ಹಣ ಹಾಕಲಿಲ್ಲ, ಪ್ರಾಫಿಟ್ ನಾನು ಇನ್ವೆಸ್ಟ್ ಹಾಕಲಿಲ್ಲ. ನಾನು ಇನ್ವೆಸ್ಟ್ ಹಾಕದೆ ನನಗೆ ಅಲ್ಲಿಂದ ವರ್ಷದ ಲಾಭ ಬರ್ತದೆ. ಎಲ್ಲ ದೇವರ ಕೃಪೆ, ದೇವರು ಹಾಕಿದಂತ. ಆದ ನಂತರ ಇಲ್ಲಿ ಮಲ್ಪೆ ಬಿಟ್ಟು ಹೋಗಿ ಮೂರೇ ವರ್ಷ ಆಯಿತು. ಈ ಮೂರು ಮೂರುವರೆ ವರ್ಷದಲ್ಲಿ ನಾನು ಮಲ್ ಮ್ಯಾಂಗ್ಳೂರಲ್ಲಿ ಇರುವಾಗ ನನಗೆ ಮನೆ ಇತ್ತು, ಚಿಕ್ಕದಾಗಿ ಒಂದು ಮನೆ ಇತ್ತು. ಅದು ನಮ್ಮ ಹೆಸರಲ್ಲಿ ಇಲ್ಲ, ಅದು ಮನೆ ಕಟ್ಟಿದ್ದು ನಾನೇ ಒಂದು ಹದಿನಾಲ್ಕು ಹದಿನೈದು ವರ್ಷ ಮುಂಚೆ ಕಟ್ಟಿದ್ದು. ಒಂದು ಎರಡು ಲಕ್ಷ ರೂಪಾಯಿಗೆ ಒಂದು ಒಂದು ಚಿಕ್ಕ ಒಂದು ಒಂದು ಸ್ಲ್ಯಾಪ್ ಹಾಕಿ ಮಾಡಿದ್ದು ಆ ಮನೆ. ನಾನು ಮಲ್ಪೆಗೆ ಹೋದ ನಂತರ ಒಂದೇ ನೆಕ್ಸ್ಟ್ ಸೀಸನಲ್ಲಿ, ಫಸ್ಟ್ ಸೀಸನು ಬೋ ಬೋಟಲ್ಲಿ ನನಗೆ ಅಲ್ಲಿ ಆ ಕಂಪನಿಯಲ್ಲಿ ಇರುವ ಎಲ್ಲ ಬೋಟುಗಳಿಗಿಂತ ಮೊದಲನೇ ಸ್ಥಾನ ಬರುವಾಗೆ ಒಂದು ಕೋಟಿ ಅರವತ್ತೊಂದು ಲಕ್ಷ ಫಿಶಿಂಗ್ ದೇವರು ನನಗೆ ಮಾಡಿ ಅವರ ಸಹಕಾರಕ್ಕೆ ಖುಷಿಯಾಯಿತು. ನನ್ನನ್ನು ಫ್ರೀಯಾಗಿ ಶೇರಾಗಿ ತಗೊಂಡ್ರು. ಎರಡನೇ ವರ್ಷ ನಾನು ಮನೆ ಮಾಡಲಿಕ್ಕೆ ದೇವರು ಕೃಪೆಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೈದು ಲಕ್ಷ ಫ್ಲ್ಯಾಟ್. ಆ ಫ್ಲ್ಯಾಟಲ್ಲಿ ನಾನು ಹೋಗು, ನಾನು ನನಗೆ ದೇವ್ ನಾನು ಇರ್ತೇನೆ ಎಂದು ನಾನು ಕನಸಲ್ಲಿ ನಾನು ಎಣಿಸಲಿಲ್ಲ. ಮಕ್ಕಳಿಗೆ ಖುಷಿ, ನನ್ನ ಹೆಂಡತಿ ಖುಷಿ. ಇನ್ನೊಂದು ದೇವರು ಬ್ಲೆಸ್ಸಿಂಗ್ ಮಾಡ್ತಾರೆ ಏನಂದರೆ, ಎರಡು ಮಕ್ಕಳಿಗೆ ಒಂದೇ ವರ್ಷದಲ್ಲಿ ಮದುವೆ ಆಗಿದೆ. ಹೋದ ಮೇ ಮೇ ಹದಿಮೂರಕ್ಕೆ ಚಿಕ್ಕ ಮಕ್ಕಳ ಮದುವೆ, ಅದೇ ಮುಂದೆ ವರ್ಷ ದೊಡ್ಡವಳಿಗೆ ಮೇ ಇಪ್ಪತ್ತೆರಡಕ್ಕೆ ಮದುವೆ. ಒಂದು ವರ್ಷದಲ್ಲಿ ಎರಡು ಮಕ್ಕಳಿಗೆ ಚೆನ್ನಾಗಿ ಮದುವೆ ಆಗಿದೆ. ನಮ್ಮ ಸಂಬಂಧದವರಿಗೆ ಎಲ್ಲರಿಗೂ ಆಶ್ಚರ್ಯ, ಯಾಕೆ ಜೇಸಣ್ಣನ ಮಗಳು ಒಂದೇ ವರ್ಷದಲ್ಲಿ ಎರಡು ಮಕ್ಕಳಿಗೆ ಮದುವೆ ಆಯಿತು, ಒಂದು ಮಕ್ಕಳ ಮಗಳಿಗೆ ಮಕ್ಕಳಿಗೆ ಮದುವೆ ಆಗೋದೇ ಭಾಳ ಕಷ್ಟದಲ್ಲಿ, ಇವರು ಎರಡು ಮಕ್ಕಳಿಗೆ ಮದುವೆ ಚೆನ್ನಾಗಿ ಮಾಡಿಕೊಟ್ರು. ಮನೆ ಮಾಡಿ ಒಂದು ವರ್ಷ ಆಗಿದೆ, ಒಂದು ವರ್ಷದ ಒಳಗೆ ಮರು ಮರು ವರ್ಷನೇ ಎರಡು ಮಕ್ಕಳಿಗೆ ಮದುವೆ ಆಗಿದೆ. ಅಷ್ಟು ಆಶ್ಚರ್ಯಕರವಾದ ದೇವರು ನನ್ನ ನಡೆಸಿಕೊಟ್ಟದ್ದು. ಎಲ್ಲ ಕಾರಣ ಇಲ್ಲಿ ಮ್ಯಾಂಗ್ಳೂರಲ್ಲಿರುವ ಪ್ರಾರ್ಥನಾ ಕೇಂದ್ರ. ಇಲ್ಲಿ ಒಂದು ನಾನು ಈ ವ್ಯಾಪಾರ ಆಶೀರ್ವಾದದಲ್ಲಿ ಆ ಪ್ಲ್ಯಾನಿಂಗಲ್ಲಿ ಸೇರಿ ಮತ್ತು ಮಕ್ಕಳದ್ದು ಎಜುಕೇಷನ್, ಅವ್ರ young partner P U C first year ಇರುವಾಗ ಮಕ್ಕಳನ್ನು ನಾನು ಸೇರಿದೆ. ಆದರೆ ಮಕ್ಕಳು ಒಳ್ಳೆ ಮಾರ್ಕು, ಕಾಲೇಜಲ್ಲಿ ಒಳ್ಳೆ ಮಾರ್ಕು, ಆ ಡಿಗ್ರಿ ಫೈನಲಲ್ಲಿ ಅವ್ರಿಗೆ ಒಳ್ಳೆ ಮಾರ್ಕು. ಕಲಿತ ನಂತರ ಸ್ಪಾಟಲ್ಲಿ ಅವ್ರಿಗೆ ಕೆಲಸ. ಒಬ್ಬಳು ಮಗಳು ಬಿಜೆಯಲ್ಲಿ ಈಗ ಇದ್ದಾಳೆ, ಅವಕ್ಕೆ ಆರು ವರ್ಷ ಆಗಿದೆ. ಮತ್ತೊಬ್ಬಳು ಮಗಳು ಎರಡು ವರ್ಷ ಮ್ಯಾಂಗ್ಳೂರು ಎಲ್ ಎಸ್ ಎಸ್ ಕಾಲೇಜಲ್ಲಿ ಇದ್ದಳು. ಈಗ ಅವಳು ಮದುವೆಯಾಗಿ ಮೆಡ್ರಾಸಲ್ಲಿ ಇದ್ದಳು. ನಾನು ಎಣಿಸಿಲ್ಲ ದೇವರು ಇದೆಲ್ಲ ಮಾಡ್ತಾರಂತೆ. ಆಗ ನನಗೆ ಸ್ವಂತ ಬೋಟಿ ಇತ್ತು. ನನಗೆ ಭಾಳ ಬೇಸರಲ್ಲಿ, ದುಃಖದಲ್ಲಿ, ಕಷ್ಟದಲ್ಲಿ, ನಿಜ ಹೇಳಬೇಕಂದ್ರೆ ಸ್ವಂತ ಬೋಟಿ ಇರುವಾಗ ಊಟ ಮಾಡಲಿಕ್ಕೆ ಸಹ ಕಷ್ಟದಲ್ಲಿ ಇದ್ದದ್ದು. ನನ್ನ ಆಟೋ ಪ್ರಾಬ್ಲಲ್ಲಿ ಬಿದ್ದೆ. ಆ ಆಟೋ ಪ್ರಾಬ್ಲಲ್ಲಿ ಇದ್ದವನು ನನ್ನ ಮನೆಗೆ ಕೂತುಕೊಳ್ಳದೆ ಪುನಃ ನನ್ನನ್ನು ಕ ನನ್ನ ಕಡಲಿಗೆ ಕೊಂಡು ಹೋಗಿ ಈಗ ಆಟೋ ಪ್ರಾಬ್ಲಮ್ ಆಂಜಿಯೋ ಪ್ಲಸ್ ಆಗಿದೆ, ನಾಲ್ಕು ತಿಂಗಳಾಗಿದೆ, ದಿವಸ ಏಳು ಟ್ಯಾಬ್ಲೆಟ್ ಉಂಟು. ನಾನು ಈಗ ಆರೋಗ್ಯದಲ್ಲಿ ಇದ್ದೇನೆ, ಟ್ಯಾಬ್ಲೆಟ್ ಏಳು ಉಂಟು. ಆದರೆ ಡಾಕ್ಟ್ರ್ ಹೇಳಿ ಆಯಿತು, ನೀವು ಕಡಲಿಗೆ ಹೋಗಲಿಕ್ಕೆ ಹೋಗಲಿಕ್ಕೆ ಬಾರದಂತ. ಆದರೂ ಸಹ ಈಗ ಐದನೇ ವರ್ಷ ನಾನು ಇನ್ನೂ ಸಹ ನಾನು ಸಮುದ್ರಕ್ಕೆ ಹೋಗ್ತಾ ಇರ್ತೇನೆ. ಆ ಆದರೂ ಸಹ ನನಗೆ ಆರೋಗ್ಯದಲ್ಲಿ ನಿಮ್ಮ ಮುಂದೆ ಈಗ ದೇವರಿಗೆ ಸಾಕ್ಷಿಯಾಗಿ ನಾನು ಈಗ ಮುಂದಿದ್ದೇನೆ. ನನ್ನ ಆರೋಗ್ಯದಲ್ಲಿ ಸಹ ನನಗೆ ಯಾವುದೇ ಕೇಡಿಲ್ಲ. ಈಗ ನನ್ನ ಆರೋಗ್ಯ ಸಹ ದೇವರು ಆಶೀರ್ವಾದ ಮಾಡ್ತಾರೆ. ಇನ್ನು ಆಗಸ್ಟ್ ಮೂರು ಇಲ್ಲ ಎರಡು ತಾರೀಕಿಗೆ ನಾನು ಪುನಃ ನಾನು ಸಮುದ್ರಕ್ಕೆ ಹೋಗಲಿಕ್ಕೆ ನಾನು ನಾನು ರೆಡಿಯಾಗಿದ್ದೇನೆ. ಇದೆಲ್ಲ ಎಲ್ಲದಕ್ಕೂ ಕಾರಣ ಇಲ್ಲಿ ಮ್ಯಾಂಗ್ಳೂರಲ್ಲಿ ಇರುವ ಪ್ರಾರ್ಥನಾ ಜಪಗೋಪುರ. ಇಲ್ಲಿ ಪ್ರಾರ್ಥನೆ ಮಾಡಿ ವ್ಯಾಪಾರ ಆಶೀರ್ವಾದ ಅದು ಸೇರಿಕೊಂಡು ಪ್ರಾರ್ಥನೆ ಮಾಡಿ ಹೋದ್ರಿಂದ ಆದ ಕಾರಣದಿಂದ ಒಂದು ಆಶೀರ್ವಾದ, ಅದನ್ನೇ ನಾನು ಹೇಳುವುದು. paul dhinakaran ಅಯ್ಯ ಫ್ಯಾಮಿಲಿ ಅವರು ಎಲ್ಲರಿಗೂ ನಾನು ನನ್ನ ನನ್ನ ಧನ್ಯವಾದ ಹೇಳಿಕೊಳ್ತೇನೆ.
ಯೇಸು ಕರೆಯುತ್ತಾನೆ ವ್ಯಾಪಾರ ಆಶೀರ್ವಾದ ಯೋಜನೆ. ಈ ಯೋಜನೆಯಲ್ಲಿ ನಿಮ್ಮ ವ್ಯಾಪಾರ, ಅಂಗಡಿ, ಉದ್ಯೋಗದ ಹೆಸರು ಮತ್ತು ಪ್ರಾರ್ಥನಾ ಮನವಿಯನ್ನು ತಿಳಿಸಿ ಇದರಲ್ಲಿ ನೀವು ಪಾಲುದಾರರಾಗಬಹುದು. ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಡಾಕ್ಟರ್ paul dhinakaran ಹಾಗೂ ಕುಟುಂಬದವರು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಯೋಧರು ಪ್ರತಿದಿನ ನಿಮ್ಮ ವ್ಯಾಪಾರಕ್ಕೋಸ್ಕರ ಪ್ರಾರ್ಥಿಸುತ್ತಾರೆ. ಈ ಸೇವೆಯ ಮೂಲಕ ಲಕ್ಷಾಂತರ ಜನರ ಕಣ್ಣೀರು ಒರೆಸಿ ಬರುವ ಕರ್ತನಾದ ಯೇಸು ನಿಮ್ಮ ವ್ಯಾಪಾರ, ಅಂಗಡಿ, ಉದ್ಯೋಗದ ಅಗತ್ಯತೆಯನ್ನು ನಿಶ್ಚಯವಾಗಿ ಪೂರೈಸುತ್ತಾನೆ. ಇದರಲ್ಲಿ ನೀವು ಸೇರುವುದರ ಮುಖಾಂತರ ಲಕ್ಷಾಂತರ ಜನರ ಕಣ್ಣೀರು ಒರೆಸುವ ಪಾಲುದಾರರಾದ್ದರಿಂದ ಅವರು ಹೊಂದಿಕೊಳ್ಳುವ ಆಶೀರ್ವಾದವನ್ನು ನೀವು ಸಹ ಹೊಂದಿಕೊಳ್ಳುವುದು ನಿಶ್ಚಯ. ಯೇಸು ಕರೆಯುತ್ತಾನೆ ಅಂತರ್ಜಾಲ ಅಥವಾ ನೇರವಾಗಿ ನಮ್ಮ ಪ್ರಾರ್ಥನಾ ಗೋಪುರಕ್ಕೆ ಹೋಗಿ ನೀವು ಈ ವ್ಯಾಪಾರ ಆಶೀರ್ವಾದ ಯೋಜನೆಯಲ್ಲಿ ಹಿಂದೆ ಪಾಲುದಾರರಾಗಿ. ಯೇಸು ಕರೆಯುತ್ತಾನೆ ವ್ಯಾಪಾರ ಆಶೀರ್ವಾದ ಯೋಜನೆ, ಯೇಸುವಿನ ದೃಷ್ಟಿಯಲ್ಲಿ ನಿಮ್ಮ ವ್ಯಾಪಾರ.